ಏ ಹುಡುಗ, ಗುರು ಕಬ್ಬ ಬೆಳೆಸ್ಯಾನ ಕಬ್ಬ ಮುತ್ತು ಆದ್ರ ಬೆಳೆಸಿಲ್ಲ ನಾವು.
ಮರ ಇನ್ನ ಎಲ್ಲಿ ಐತು ಮರ, ಯಾವಾಗಿಂದ ನಡ್ಸ್ಕೋತ ಬರ.
ಬತ್ತ ಏನೋ ಒಂದ್ ಸ್ವಲ್ಪ ಆರ ಬತ್ತ.
ನೀ ದಳಾದ ಹಮಾಲಿದ್ಯಾ ಏನ್ ಇಟ್ಟು ದೂರ ನಡೆಸಿದ್ ನಮ್ಮನ? ಏನ ನಮ್ ಗಾಡಿಯಾರ ಬರ್ತಿರ್ಕಲ್ಲ ಇಲ್ಲ ಏನ್ ನೀ ಇಟ್ಟು ದೂರ ನಡೆಸಿದ್ಯಾ?
ಏ ಇರ್
ಏ ಮುತ್ತುರಾಜ, ನಾ ಏನು ಹೊಳ್ಳಿ ಹೋಗಲ್ವೇನ ಏನು? ಈ ನಮ್ನಿ ಮಾತಾಡ್ರಿ ಯಾವ ಇರ್ತಾನಪ್ಪ?
ಏ ಇರ್ಲಿ ಬರ್ರಿ ಮಾಲಕರ.
ಇವ್ರ ಕಬ್ಬು ಕೊಡ್ಸೋದು ಮಾತಾಡ್ಸ್ಕೋತ ನಾವ.
ಏ ನೋಡ್ರಿ, ನಮ್ಮ ಸಾವ್ಕಾರ ಕಬ್ಬು ಚಲೋ ಬರ್ಲಿಲ್ಲ ಅಂದ್ರ ನೋಡ್ರ, ಮತ್ತ ಹಿಂಡ ಚಲೋ ಐತಿ ಅಂತೇಳಿ ಅಲ್ಲಿಂದ ಕರ್ಕೊಂಡ್ ಬರಾಯ್ತಿರಿ ನೀವು ಮತ್ತ.
ಅಂದ್ರ ನಿಮಗ್ ಮಾಡುವಂಗ ಇಲ್ಲಿ ಕರ್ಕೊಂಬಂದ ನಿಮ್ಮನ್ನ ಮಾಡೋದತ್ತ ನೋಡ. ನಿಮ್ಮನ್ನ ಕಬ್ಬು ಕೊಡ್ಸೋದ, ಕಬ್ಬು ಕೊಡಿಸಿ ಮತ್ತೆ ನಾವು ನಿಮ್ ಕೈಲಿ ಅನ್ಸ್ಕೋದ.
ಏ ಮತ್ತ ಚಲೋ ಅಂತ ಅದ್ ನೀವು ಕೊಡಿಸ್ಬೇಕ್ರಲ್ಲ ಮತ್ತ.
ಏನೋ ನೀನ ಏನ ಏನು 1 ಕಿಲೋಮೀಟರ್ ನಡೆದ್ರೆ ಸಾಯ್ತಾನು ನಿಮ್ ಸಾವ್ಕಾರ.
ಏ ಏ ಎಲ್ಲಿ ಗಪ್ರಿ, ಸಂಭಾಳ್ಸ್ಕೊಂಡ್ ಬರ್ರಿ, ನೀವ ಸಂಭಾಳ್ಸ್ರಲ್ಲ.
ಅವ್ರು ನಡೀತಾರ್ರ ಅಣ್ಣ.
ನಡೀತಾರ, ನಾವ್ ಹಿಡ್ಕೊಂಡ್ ಬರ್ರಿ ಈಗ.
ಅಲ್ಲಿಂತ್ರ ಇದಕ್ಕಿತ್ತ ಮನಗಂಡ ಬೆಳೆದ ಕಬ್ಬು ಅದಾವ್ರಲ್ಲಾರ. ಒಟ್ಟ ಇಟ್ಟು ಚಂದ್ರ ಮ್ಯಾಗಿನ ಹೆವೇಕು ಬಿಟ್ರಿ ಚಂದ್ರ್ಯಾಗ್ರಿ.
ಏಪ ದೇವ್ರ, ಈ ಕಬ್ಬು ಬ್ಯಾರೆ ಐತೋ.
ಬೇರೆ ಐತ್ರಿ.
ಹಾ, ಈ ಲೆಕ್ಕ ಬ್ಯಾರೆ ಐತೆ.
ರಸಾನ ಹೊಂಡುದ್ರಲ್ಲ.
ಏನ್ ರಸ ಹಂಗಿಲ್ಲ ಅದ,
ಹ್ಞೂ,
ಕೈಲಿ ತಿರುವ್ರ ರಸ ಬೀಳ್ತೈತೆ, ಹಂಗೈತಿ.
ರಸ ಬೀಳ್ಬೇಕ್ರಿ. ಬೇರೆ ನೋಡ್ರಿ, ಎಲ್ಲಾ ಕಟ್ಟಿಗೆ ಬೇರೆ ಆಗಿರ್ತಾವ್ರಿ ಮತ್ತ ಇಂಥ
ಒಟ್ಟ ನಮ್ಮ ಸಾವ್ಕಾರ ಮನಸ್ಸಿಗೆ ಬರ್ಬೇಕು ನೋಡ.
ನೋಡಿ ನೋಡಕ್ಕೆ ಬಾರೋ ಮಾರಾಣಿ.
ಸಂದ್ರ್ಯಾಗ್ರಿ.
ಏ ನಂತ ನೀ ಕಬ್ಬು ಚಲೋ ಬೇಕು ನನಗ. ರೊಕ್ಕದ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡ.
ಹಾ ಹಾನ್.
ಕಬ್ಬು ಜೋಡಿ ನಿನ್ನೂ ಕಣ್ಕೋತನ. ಅಟ್ಟ ರೊಕ್ಕ ಐತ್ ನನ್ ತಾಕ.
ಏ ನಿಮ್ಮ ಸಾವ್ಕಾರ ಏನೋ, ಏ ಏನ್ ನಮ್ಮ ಕಿಮ್ಮತ್ ಐತಿಲೋ?
ಏ ಏ ಎಲ್ಲಿ ಗಪ್ರಿ.
ಏ ಇಲ್ಲ, ಅವ ನಾನು ತಗೋತಾನ ಅನ್ಬೇಕು, ನಾ ಇಲ್ಲಿ ನಿಲ್ಲಂಗಿಲ್ಲ.
ಏ ಹಂಗ ಮಾಡ್ಬೇಡ.
ಏನ ಸಾವ್ಕಾರ ಹವಾ ನೋಡಿ, ಸಾವ್ಕಾರನ ಎಂತ
ಏ ಇಲ್ಲ, ಹೊರಗ ಸರಿ, ಹೊರಗ ಹೊರಗ ಹೊರ ಹೊರಗ. ಏ ಬೇಡ ಬೇಡ, ಸರಿ ಹೊರಗ. ಏನ ಎಂತ ಸಾವ್ಕಾರ?
ಇಲ್ಲಿ ಕೇಳ್ರಿ ಏಪ, ನೀನ ಹಂಗ ಬಾಳ ಗಡಬಡಸ್,
ಎಲ್ಲಾ ವ್ಯವಹಾರಗಳು ಮುಗಿಬೇಕಾರ ಹಂಗ ಇರ್ತಾವ. ರೊಕ್ಕದ ವ್ಯವಹಾರ ತಕ ರೊಕ್ಕದ ವ್ಯವಹಾರ ರೀ.
ನೆಲ್ ನೆಲ್ ಏನು ಹೇಳ್ತಾನ ನೀವು? ಏನ
ನೀ ಬಾಳ ಹಂಗ ಗಡಬಡಸ್ಬೇಡ. ಇದನ್ನೊಂದ ಡೀಲ್ ನೀ ಬರೋಬ್ಬರಿ ಮಾಡ್ಕೊಂಡಿ ಅಂದ್ರ ಸಿಕ್ಕಾಪಟ್ಟಿ ಲಕ್ಷಾನುಗಟ್ಲೆ ರೊಕ್ಕ ಆಕೈತಿ ಇಲ್ಲಿ ಮತ್ತ. ಬಾರೋ ಮರ, ಅವ್ನ ಸಾವ್ಕಾರ ಬಗ್ಗೆ ಹಂಗ ಬಾಳ ವಿಚಾರ ಮಾಡ್ಬೇಡ, ಬಾಳ ತಲೆ ಕೆಡಿಸ್ಬೇಡ.
ಹಂಗ ಮನ್ಷ್ಯಾಗ ಮಾತಾಡ್ರಿ ಸಿಟ್ಟು ಬರ್ತೈತಿಲ್ಲ ಮಾರಾಯಣ.
ಏ ಇಲ್ಲ ಬಾರೋಪ್ಪ, ನೀ ಒಟ್ಟ ಎಟ್ಟ ಇಲ್ಲಿ ಸಂಭಾಳ್ಸ್ಕೊಂಡ್ ಹೋಗಿಲ್ಲ ಅಟ್ ರೊಕ್ಕ ಆಕೈತಿ ನಿನಗ.
ಏನ್ ಐತಿಲ್ಲ ಕಿಮ್ಮತ್ತ ಐತಿಲ್ಲ ಮನ್ಷ್ಯಾಗ.
ನೀ ಒಟ್ಟ
ಬಂಗಾರ ಅಂತ ಕಬ್ಬು ತೋರ್ಸತನು ಅಟ್ಟರ ಒಂದ್ ಸ್ವಲ್ಪ ದರ್ಕಾರ ಐತಿಲ್ಲ ನಿಮ್ಗ.
ಎಲ್ಲಿ ಬಾರೋಪ್ಪ, ನೀ ಒಟ್ಟ ಗಪ್ಪ ಬಾ. ನೋಡ್ರಿ, ರೊಕ್ಕ ಇದ್ದಾರಿಗೆ ಸೊಕ್ಕ ಭಾಳ ಅತಾರಲ್ಲ, ಹಂಗ ನಮ್ಮ ಸಾವ್ಕಾರ್ಗ ಒಂದಿಟ್ಟ ಸೊಕ್ಕ ಭಾಳ ಐತಿ.
ಏನಾರ ಒಂದು ಮಾತಾಡ್.
ನೀವ ಸ್ವಲ್ಪ ಸಂಭಾಳ್ಸ್ಕೊಂಡ್ ಇಡ್ರಿ ಅದಕ್ಕ.
ಏ ಮರ ಇಟ್ಟು ಸಾಕಿರ್ಬಾರ್ದು, ಹೆಂಗ ಏನ್ ಲೆಕ್ಕ ಹಾಕ್ತೀನಿ?
ಏ ಎಲ್ಲಿ ಬರ್ರಿ, ಇದ ಅಂಬಲ್ರ ಮನಿ ಇಲ್ಲ ಸಾವ್ಕಾರ ಇಲ್ಲೇನ?
ಇದ ಮನಿ ಸಾವ್ಕಾರ. ಓ ಸಾವ್ಕಾರ,
ನಮಸ್ಕಾರ ರೀ.
ಓ ನಮಸ್ಕಾರ ನಮಸ್ಕಾರ.
ನಮಸ್ಕಾರ, ಆರಾಮ್ರಿ?
ಹಾ ಆರಾಮ್ರಲ್ಲ.
ಏನು ಫೋನ್ ಯಾವಾಗ ಹಚ್ಚೇರಿ, ಬರೋದು ಯಾವಾಗ ಏನ?
ಏಪಾ ಏನ್ ನಿಮ್ಮ ಹಾದಿವ್ ಮಾರಾಯ, ಮಳಿಯಾಗಿ ಆ ನಮನಿ ಕೆಟ್ಟ ಕೂತೈತಿ, ಎಲ್ಲಿ ಬೇಕಲ್ಲಿ ಇವ್ರು ಬರಾಕ್ ತಯಾರಿಲ್ಲ.
ಬರ್ರಿ ಬರ್ರಿ ಬರ್ರಿ, ಬಂದ್ರಿ ಬರ್ರಿ.
ಏಪ ಕುಂಡ್ರದತ್ತು ಏನ್ ಬೇಡ, ಮೊದಲ ನಡ್ಕೋತ ಬಂದ್ ಹೈರಾಣ ಐತ್ ನಮ್ಮದ. ಹೆಂಗಾದ್ರು ಅದನ್ನ ಕಬ್ಬು ತಗೋಕ್ ಬಂದದು. ಇವ್ರ ಮನ್ಯಾಗ 50 ಲಕ್ಷ 1 ಕೋಟಿ ರೂಪಾಯಿ ಗಾಡಿ ಅದ, ಅವ್ನು ಬಿಟ್ಟು ನಡ್ಕೋತ ಬಂದು ಮಾರಾಯ ನಿಮ್ ಹಾಯ್ದಾರ ಏನು ಬಂದ್ಬಿಡ್ನಿ.
ಕಬ್ಬ್ ಇದ ಅನ್ರಿ, ಏನಿದ?
ಸಾವ್ಕಾರ, ಇದು ಪ್ಲಾಟ್ ನಮ್ದಾರೆ. ಕುಡು ಪ್ಲಾಟ್ ಅಲ್ಲಿ ಮುಂದೆ ಐತ್ರಿ.
ಇದು ಚಲೋ ಐತ್ಲ.
ಇದು ಇದಕ್ಕಿಂತ ಅದು ಬಾರಿ ಐತ್ರಿ. ನಿಮ್ಗೆ ಏದು ಬೇಕಾದ ಪಾಸ್ ಮಾಡ್ರಿ, ಇದನ್ನ ತಗೋರಿ.
ಅದನ್ನ ಪಾಸ್ ಮಾಡ್ರಿ, ಅದನ್ನ ತಗೋರಿ.
ಈಗ ಮೊದಲು ಅದನ್ನ ಕೊಡ, ಮೊದಲು ಅದನ್ನ ಕೊಡು, ಹಿಂದಿಡಿಸಿ ಬಂದು ಇದನ್ನ ಒಪ್ಸ್ಕೊಂಡ್ಬಿಡ್ತು.
ಮೊದಲ್ ಅದನ್ನ ಕೊಡ್ರಿ. ಇದಟ ಕೆಂಪು ತೋರ್ಸೈತ್ರಿ ಕಬ್ಬ, ಅದ ಹಸರ್ ಐತ್ರಿ.
ಹಾ ಇರ್ಲಿ ಇರ್ಲಿ ಎಲ್ಲಿ
ನಿಮ್ಗೆ ಯಾವ್ದು ಹೋಗ್ತೈತಿ ನೋಡ್ರಿ.
ಇಬ್ರು ಹೊಂದಿಸ ಕೊಡವ್ರಿ. ಮರಿ ನೋಡ್ರಿ ಇಲ್ಲಿ ಎಂತಾದ್ರಿ ನಮ್ದು ಹಾಲಿಗೆ ಒಯ್ಯಾಕತ್ತದ್ರಿ ನಾವ್ರಿ.
ಏಪಾ
ಅವ್ ನಮ್ಮ ಮಾಲಕ ಏನು ಗೊತ್ತಾಗೋದಿಲ್ರಿ. ನೀವು ಇದನ್ನ ತಗೊಂಡ್ ಹೋಗಂದ್ರಿ ನೋಡ್ರಿ, ಅದ್ರ ರಸ ಹೊಂದಿಸ್ರಿ ಕುಡಿ ರುಚಿ ಇರ್ಬೇಕು ಬ್ಯಾಡ್ರಿ.
ಏ ಒಳಗ್ ಕಬ್ಬ್ ಭಾಳ ಭಾರಿ ಐತಿ ದಂಡೆ.
ಇದು ಬ್ಯಾಡ್ರಿ, ಇದ ಮುಂದಿನ ಪ್ಲಾಟ್ ತೋರ್ಸ್ರಿ.
ಏ ಬರ್ರಿ ಮುಂದೆ ಚಲೋ
ಅಲ್ಲಿ ಪ್ಲಾಟ್ ಚಲೋ ಐತಿ ನಡ್ರಿಲ್ಲ, ಮತ್ತೆ ಅದನ್ನ ತಗೊಂಡ್ ನಡ್ರಿ. ಅನ್ಕೂಡ್ದ ಇದು ಬರ್ತೈತಿ ಇನ್ನೊಂದ್ ತಿಂಗಳದಾಗ.
ಸೊಕಾರ ಅದು ಪ್ಲಾಟ್ ತೋರ್ಸೇನ್ರಿ, ಇದು ಪ್ಲಾಟ್ ತೋರ್ಸದನ್ರಿ. ನಿಮಗೆ ಯಾವ್ದು ಪಾಯ್ಸ್ ಬರ್ತೈತ್ರಲ್ಲ ಅದನ್ನ ನೋಡ್ರಿ.
ನೋಡ್ರಿ ಈ ಕಬ್ಬ್ ಹೆಂಗೈತಿ ನೋಡ್ರಿ ಅದು.
ಕಬ್ಬ್ ಭಾರಿ ಐತಿಪ್ಪ.
ಹಾ ಮತ್ ಒಂದ್ ಸ್ವಲ್ಪ ನಡ್ದು ಬಂದ್ರೆ ಏನ್ ದಾಡಿ ಆಕೈತಿ? ಆಗಲೇ ಒಂದ್ ನಮ್ನಿ ಮಾತಾಡಿ ನನಗ ನೀವು.
ನಮ್ಮ ಸಾವ್ಕಾರ ಹಿಡಿದಿಲ್ರಿ ಇಂಥ ತ್ರಾಸಿನಾಗ್ರಿ. ಅವ್ರು ಹವೇದಾಗ ಅಡ್ಡಾಡ್ಯವ್ರ, ನಮ್ಮನ್ನ ಎದಕ್ ಕರ್ಕೊಂಡ್ ಬಂದಾರ? ಅಲ್ಲೇ ಕುಣಿಸ್ತಿದ್ರು ಕಟ್ಟಿಗಿರ ಅವ್ರನ್ರಿ. ನಾವು ನೋಡ್ತಿದ್ರಿ ಅವ್ರು ಸುಮ್ನೆ ಏನೋ ಹಂಗ ಗಾಡಿ ಇರುವಾತ ಹೇಳಿ ಅಲ್ಲಿ ತಗ ಗಟ್ಟಿ ಹತ್ತಿಬಿಟ್ಟಾನ.
ಹಂಗಲ್ಲ, ಸಾವುಕಾರಕ್ಕಿಂತ ಮೊದಲು ಇವಂಗ ನೋವು ಆಗತೈತಿ.
ಏ ಸಾವ್ಕಾರ ನೋಡ್ಕೋಬೇಕ್ರಲ್ಲ ನಾವು
ನಮಗ ಐತ್ರಿ ಜವಾಬ್ದಾರಿ ಎಲ್ಲಾರೇ ಅದು.
ಏನ್ ಜವಾಬ್ದಾರಿ? ಏ ಸಾವುಕಾರ, ಕಬ್ ನೋಡಲ್ಲಿ ನೋಡದ, ಈ ಕಡೆ ನೋಡ, ಈ ಕಡೆ ನೋಡ, ಚಲೋ ಚಲೋ. ಹಾ
ಎದಕ್ ಗಪ್ರಿ ನೀವೇನ್ರಿ?
ಏ ಸಾವುಕಾರನ ಎಬಿಸ್ ತೋರ್ಸ್ಬೇಕಾಕತಿ, ಹಿಂದಿಡಿಸಿ ನನಗೆ ಹೆಸರು ಇಡ್ತಾರೋ
ಏ ಸಾವ್ಕಾರ ಕಬ್ಬ್ ಮಟ್ಟಿ ಭಾಳ ಐತಿಪ್ಪ ಇದು.
ಮಾರಾಯಣ.
ಮತ್ತೆ ಬೇಕಲ್ಲ ಹಾಳಿ ಮಾಡಕ್ ಬೇಕಲ್ಲ ಇವ.
ಏ ನಾವು ಬೆಳೆಸನಪ್ಪ ಕಬ್ಬ ರೈತದನ
ರಾತ್ರಿ ಇಲ್ಲಿ ಹೆಂಡ್ರ ಮಕ್ಕಳ ಕಣ್ಣಾಗ ಎಣ್ಣೆ ಹಾಕೊಂಡ್ ಬೆಳ್ಸುದ್ರಿ ಸೊಕಾರ. ಅದ ಕಬ್ಬ್ ಬೆಳೈತ್ರಿ, ಹಂಗ ಬೆಳ್ದಲ್ರಿ ಅದ.
ಹಾ ಮತ್ತ ಹುಚ್ಚರಾಟೈತೇನ ಅದನ್ನ
ಸಾವ್ಕಾರ.
ಕಣ್ಣಾಗ ಯಾವ ಎಣ್ಣೆ ಹಾಕೊಂಡಿರ್ರಿ ನಮಗಟ ಹೇಳ್ರಿ, ನಾವು ನಿದ್ಗೆತ್ತ ಅಂದ್ರ
ಏನ್ ಬಿಡ್ರದ, ಎಲ್ಲಿ ಬಿಡ್ರ ಸಾವ್ಕಾರ.
ಆಯ್ತು.
ಕಬ್ಬ್ ಮಾತ್ರ ಅನಾಹುತ ಐತಿ, ಒಟ್ಟ ಬಿಡೋದು ಬೇಡ, ಒಟ್ಟ ಬಿಡೋದು ಬೇಡ ಇದನ್ನ, ಒಟ್ಟ ಮುಗಿಸೇ ಬಿಡ್ನು.
ಇದನ್ನ ತಿನ್ರಿ. ಇದ ರೀ. ಹಾ
ಸಾವುಕಾರ? ಆಗಲೇ ಹಂಗಾತ್ ಹಿಂಗಾತ್ ಕೊಂಡು ತಗೋತನಂತ ಮಾತಾಡ್ತೀರಿ. ಕಬ್ಬ ಮನುಷ್ಯಕಾರ ಬಂದೈತಿಲ್ಲ ನಿಮ್ಗೆ?
ಹಾ ರೀ, ಬಂದೈತ್ರಿ.
ಹಾ
ಯಪ್ಪ ಮಗನ, ಅದನ್ನ ಕಬ್ಬ ಆಟ ಸುಲದ ತೋರ್ಸಿ ಸಾವ್ಕಾರಗಳಿಗೆ.
ಬಿಡ್ರಿ.
ಸೋಲು ತೋರ್ಸ್ಬಾ ಸಾವುಕಾರ್ಗ. ನೋಡ್ರಿ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದಿದ್ದಕ್ಕೆ ಬರೋಬ್ಬರಿ ಆತಲ್ರಿ ಸಾವುಕಾರ. ನೋಡ್ರಿ ಚಂದಂಗೆ ಏನ್ರಿ ಕಬ್ಬ.
ಮತ್ತೊಬ್ಬ ಅಂದ್ರ ಹಂಗ ತಿಳಿದೇನಿ ಬೆಂಕಿ ಅವ.
ಹಾ ಹಿಂಗ ನೋಡ್ರಿ, ಮತ್ ಕೊಂಡ್ ತಗೋತಂತಾರ ನನ್ನ
ಹಂಗಲ್ರಿ ಸಾವ್ಕಾರ, ಇವೇನ್ ರೊಕ್ಕ ಐತೈತೆ ರೈತರಿಗೆ ಅದು ನೌಕರಸ್ಥರಿಗೆ ರೊಕ್ಕ ತಿನ್ಸೋದ ನೀವು ಹಾಲ ಕುಡಿಸ್ಬೇಕಲ್ಲ ರೈತರ ಕಡೆ ತಗೊಂಡ.
ಸಾವುಕಾರ. ನೀ ಎಂತ ಬೇಕಂತ ಇಟ್ ರೊಕ್ಕ ಇದ್ರು ಸಾವುಕಾರ ನಿಮ್ಗ ಏನ ರೈತ ಹಾಕಿದಾಗ ನಿಮ್ ಬಾಯ ಹೋಗುದ್ರಿ.
ರೈತ ಬಂದ್ ನಮಸ್ಕಾರ ಮಾಡಿ ತಗೋಬೇಕ್ರಲ್ಲ
ಏ ಅರೆ
ಹಾ
ಎಲ್ಲಾ ಕೇವಲ್ ಮಾಡಾಕ್ ಹೋಗ್ಬೇಡ್ರಿ.
ಸಾವ್ಕಾರ, ಸಾವ್ಕಾರ ರೊಕ್ಕ ಕೊಟ್ಟಾಗಣ
ನಾವು ಎಲ್ಲಾ ರೈತರಿಲ್ಲ ಅಂದ್ರ ಈ ನಮ್ನಿ ಕೇವಲ್ ಮಾಡ್ರಿ ಹಂಗ್ರಿ? ಎಲ್ಲಾರು ಹೊಯ್ಟ್ ರೈತರ ಮ್ಯಾಗ ರೀ.
ಸಾವ್ಕಾರ.
ಹಾ ಇದು ನಿಮಗ್ ಮೊದಲ ಒಂದ್ ನಿಮ್ ಸಾವುಕಾರ ತಿಳಿಲಿದ
ಇಲ್ರಿ, ಅವ್ರಿಗೆ ಬಿಸ್ನೆಸ್ ಮ್ಯಾಲ ಏನ್ ರೊಕ್ಕ ಹೆಚ್ಚ ಬರ್ತೈತಿರಲ್ಲ, ಆ ರೂಪ್ ಮಾತಾಡ್ತಾರ್ರಿ ಅವ್ರ. ಅದನ್ನ ನಾವು ತಪ್ಪು ತಿಳ್ಕೊಬಾರ್ದ್ರಿ.
ಹಂಗಲ್ರಿ. ಈಗ ಅನ್ನ ತಿಂತಾರ, ಬಿಸಿನೆಸ್ ತಿಂತಾರನ್ರಿ,
ಅನ್ನ ತಿಂತಾರ ಕರೆ ರೊಕ್ಕ ಬಂದ್ಕನ ಸ್ವಲ್ಪ ಬ್ಯಾರೆ ಸೊಕ್ಕ ಬಂದೇ ಇರ್ತೈತ್ರಿ ಯಾರಿಗಾದ್ರು ರೀ.
ಅದ್ ಒಟ್ಟ ಬರಬಾರ್ದ್ರಿ.
ನಾವು ತಡ್ಕೋಬೇಕ್ರಿ.
ಅಲ್ರಿ, ಇವ್ ರೈತ ಅಂದ್ರೆ ಇಂತ ಸಾವ್ಕಾರಗಳು ರೊಕ್ಕ ಕೊಟ್ಟಾಗ ನಾವು ರೈತ ಬೆಳೆದಕ್ಕ ಬೆಲೆ ಸಿಗುತ್ತಲ್ಲ ಅವಂಗ.
ಇವ್ ಎಷ್ಟ್ ಶಾನೆ ಅದ ನೋಡ,
ನಾವ್ ಕಬ್ಬು ಕೊಟ್ಟಾಗ ಅವ್ ಹಾಲು ಕುಡ್ಸಾವಲ್ರಿ.
ಅಲ್ ಮತ್ ಇವ್ ರೊಕ್ಕ ಕೊಡವಿಲ್ದರ್ಕ ನೀವು ಕಬ್ಬ್ ಬೆಳೆ ಶೇರ್ ಮಾಡೋರ್ ನೀವು.
ಹಂಗಾರ ನೋಡ, ನಾವ್ ಕಬ್ಬು ಕುಡಿದ್ರ ರೊಕ್ಕ ಕುಡ್ಸತ್ ಹೇಳ್ರಿ ನೋಡು.
ಇವ್ ಒಯ್ಲಿಗ ಬ್ಯಾರೆದವ್ ಒಯ್ತಾನ ನಮ್ಮದ.
ಏ ಯಾರಾದ್ರ ಏನ ಸಾವ್ಕಾರಗಳು ಯಾರಲ್ಲ.
ಕೇಳ್ತೀನಿ ಸಾವ್ಕಾರ, ಕಬ್ ಪೂರಾ ಮನ್ಸಿಗೆ ಐತಿಲ್ಲ ನಿಮ್ಗೆ?
ನಮ್ಮ ಹುಡುಗರನ್ನ ಕೇಳಿ ಹೇಳ್ತೀನಿ ಗಪ್ರೆ.
ಏನು
ಕಬ್ಬು ಪಸಂದ್ ಅನ್ಸೈತೆ
ಏ ಪಸಂದ್ ಅನಿಸೈತ್ಲೆ ಮಾದೇವನ, ಕಬ್ಬ ಸುಲದ್ ನೋಡಿದಿಲ್ಲ ಈಗ ಇದ್ಯಾಗ?
ಅದು ಬರೋಬ್ಬರಿ ಐತ್ರಿ ಹಾಲು.
ನೋಡ್ರಿ ಮಾತ್ರ.
ಇಲ್ಲ ಇಲ್ಲ, ನಮಗೆ ಒಪ್ಪಿಗೆ ಆಗೈತ್ರಿ, ಒಪ್ಪಿಗೆ ಐತಿ.
ಕೇ ಕಬ್ಬ್ ಚಲೋ ಐತ್ರಿ ಸಾವ್ಕಾರ, ಒಟ್ಟ ಬಿಡುದು ಬೇಡ, ಒಟ್ಟ ಇದನ್ನ ಡೀಲ್ ಮಾಡೇ ಬಿಡ್ನು. ಕಬ್ಬ್ ಚಲೋ ಐತಿ, ಓದ ಬಿಡ್ನು ಕಬ್ಬ್.
ಹಾಂ ಓಕೆ.
ಚಲೋ ಐತಿ ಹೇಳ್ರಿ.
ಇದು ಸಾವ್ಕಾರ 4 ಎಕರೆ ಐತ್ರಿ.
ಹಾ
ಇಂಥ ಕಬ್ಬು ಈ ಕಬ್ರಿ ಬರೋಬ್ಬರಿ 4 ಎಕರೆ ಐತ್ರಿ.
ಹಾಂ ಇರ್ಲ. ಹಾಂ
ಮತ್ತ ಅದಕ್ಕಾಗಿ ಅಲ್ಲಿಂದ ಕರ್ಕೊಂಡ್ ಬರ್ಬೇಕ ಕಾರಣ ಅದ ರೀ.
ಹಾ
10 ಗುಂಟೆ 20 ಗುಂಟೆ ಇದ್ರೆ ನಾವೇ ಕರ್ಕೊಂಡ್ ಬರ್ತಿದ್ವಿ ಹೇಳುವ.
ಹಾ ಹಾ.
ಅದು ಬರೋಬ್ಬರಿ ಕರೆ ರೀ. ನಮಗೆ ದೂರ ಅಂದ್ರೆ ಅವ್ರು ಅನ್ಸ್ತಾರ್ರಿ.
ಏ ಮಾರಾಯ, ಇವೇನು ಸಾವ್ಕಾರ ಇವ್
ನಾವು ಅಲ್ಲಿ ಇಳಿಸಿ ಬರ್ತಿದ್ವಿ ರೀ, ಅದಕ್ಕೆ ರೀ ನಮ್ಮನ್ನು.
ಏಪ ಇದ ಕಬ್ಬ ಸಾವ್ಕಾರ ಮನ್ಸಿಗೆ ಬಂದೈತಿ ಏನ ಯಾವಾರ್ದ ಹೆಂಗ ಹೆಂಗ?
ಹ್ಞೂ ರೀ. ಹ್ಞೂ ರೀ. ಯಾವ ಸೌಕಾರ ಕಬ್ಬ ನಾವು ಹೆಬ್ಬಟ್ಟಿನವ್ರ, ನಾವು ಬೆಳೆಸೋದು ಅಷ್ಟೇ ನಮ್ಮದ.
ಹಾ ಹಾ
ಇಲ್ಲಿ ನನ್ನ ಮಗ ಅದಾನ್ರಿ, ಸಾಲಿ ಕಲ್ತಾವ, ಡಿಗ್ರಿ ಸಾಲಿ ಆಗೈತ್ರಿ.
ಹಾ ಹಾ
ಯಾವಾರ್ದ ಏನೈತಿ ಅವ ಮಾತಾಡ್ತಾನ, ಅವ್ನ ಜೋಡಿ ಮಾತಾಡ್ರಿ.
ಹಿಂಗೈತೆ ಅನ್ಕತ್ಲಿದ.
ಹೌದ್ರಿ.
ಏಪ್ಪ ನೀ ಹಂಗಾರ ಈಗ ಸರಿನಿ, ಮತ್ ನಿಂದೇನ್ ತಗದಿಲ್ಲ ಹೋಗ್.
ಹಾಂ ಸರಿ ತೋರಿ. ಇಲ್ಲ ಇಲ್ಲ ತೋರಿ ಸರ.
ಇರ್ಲ ಮಕ್ತುಮ್ಮನ.
ತಮ್ಮ ನಿನಗೊಂದು ಮಾತು ಹೇಳ್ತೀನಿ ಕೇಳಿಲಿ, ಗೆರೆಕೆ ಅಲ್ಲಿಂದ ಬಂದೈತಿ ಏನ ಸುಳ ಆ ಫ್ಯಾಕ್ಟ್ರಿ ಈ ಫ್ಯಾಕ್ಟ್ರಿ ಅನ್ಕೋತ ಕುಂಡ್ರದಕ್ಕಿಂತ, ಆ ಗಾನ ಈ ಗಾನ ಅನ್ಕೋತ ಕುಂಡ್ರದಕ್ಕಿಂತ ಫ್ಯಾಕ್ಟ್ರಿ ಕಳ್ಸಬೇಡ ತನ್ನಂಗಿಲ್ಲ ನಾ ಏನ.
ಹಾಂ ರೀ. ಹ್ಞೂ. ಹಾಂ ರೀ, ಬಂದೈತಿ. ಹಾಂ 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 ಅಲ್ಲಿ.
ಇದ ಹಾಲಿ ಹೊಂಟೈತಿ ಕಬ್ಬ, ಬಂಗಾರ ಅಂತ ಕಬ್ಬ ಐತಿ, 4 ಮಂದಿ ಕುಡ್ದವ್ರು ನೆನಸ್ತಾರ.
ಹ್ಞೂ.
ಒಟ್ಟ ಏನ್ ರೇಟ್ ಆದ್ರ ಅವ್ರು ಕುಡ್ದು.
ರೇಟ್ ರೀ 5,000 ಕೊಡ್ತಿಲ್ಲ
ಎಲ್ಲ ಮರಾನೆ
ಅಲ್ರಿ. ನಮ್ಮ ಪರಿಸ್ಥಿತಿ ಏನೈತಿ ಗೊತ್ತೈತ್ರಿ? ಕೊಡದ್ಲೆ ಹೊತ್ತು ಹಂಗ್ಸೀನ್ರಿ ನಾ. ನೀರು ಆನಮನಿ ಆಗೈತ್ರಿ, ಬ್ಯಾಸ್ಗಿ ರೀ, ಬರಗಾಲ ಬಿದ್ದ ಟೈಮ್ ಐತ್ರಿ ಈ ವರ್ಷ. ಗೊತ್ತೈತ್ರಿ ನಿಮ್ಗೆ? ರೈತರ ಪರಿಸ್ಥಿತಿ ಏನು ಗೊತ್ತಾಕೈತ್ರಿ ನಿಮ್ಗೆ?
ಛೇ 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 ಛೇ.
ಮುಕ್ತಪಣ ನಮ್ಮ ಅಪ್ಪಾಗ ಏನು ಹಡ್ಸ್ಕೊಂಡ್ ಮಗ ಏನೂ ಗೊತ್ತಾಗೋದಿಲ್ಲ ರೀ. ಅವ ಮೊದ್ಲು ಅಜ್ಞಾನಿ ರೀ. ನಾವೆಲ್ಲ ಎಜುಕೇಶನ್ ಕಲ್ತಿದ್ರಿ, ನಮ್ಗೆಲ್ಲ ಗೊತ್ತಾಕೈತ್ರಿ. ಅದಕ್ಕೆ ಎಟ್ಟೆಟ್ಟು ಖರ್ಚು ಬರ್ತೈತಿ, ಏನೇನು ಹಾಕ್ಬೇಕು, ಏನೇನು ಆಗೈತಿ ಅದ್ರ ಪರಿಸ್ಥಿತಿ ನಮಗೆ ಕಣ್ಣೀರು ಕಪಾಳಿ ಬಂದು ಹೋಗ್ಯಾವ್ರಿ.
ಹಂಗಲ್ವೋ, ಈಗ ಫ್ಯಾಕ್ಟ್ರಿ ಕಳಿಸ್ತೀರಿ 3,000 ರೂಪಾಯಿ ನಿಮ್ಗೆ ಸಿಗ್ತಾವಲ್ಲ?
ಹಾಂ ಹಾಂ ರೀ.
ಸಿಗ್ತಾವ ಇಲ್ಲೋ?
ಹಾಂ ಸಿಗ್ತಾವ.
ಮತ್ತೆ 5,000 ರೂಪಾಯಿಗೆ ಯಾವ ಹೋಯ್ತಾ ನಿಮ್ಮ ಕಬ್ಬ?
ಅಲ್ರಿ, ಬರಗಾಲ ಪರಿಸ್ಥಿತಿ ರೀ, ಅದ್ರದ್ದು ಏನೇನು ಐತ್ರಿ ಏನು ನಮಗೆ ಗೊತ್ತಿರಿ. ಅದ್ರ ಕಣ್ಣೀರು ಕಪಾಳಿ ಬಂದು ಹೋಗ್ಯಾವ್ರಿ ಈ ವರ್ಷ. ಅದ್ರ ಏನೇನು ಕೊಡದ್ಲೆ ಹತ್ತು ಹೊಣಿಸಿದಂಗೆ ನೀರು ಹಿಂಸಿದ್ರಿ ಅದಕ್ಕೆ.
ಏಪ್ಪ ಯಾವ ಕೆಲಸ ಮಾಡ್ಲಾರ್ದ ಆಗಂಗಿಲ್ಲ ತಮ್ಮ, ಶ್ರಮ ಇಲ್ದ ಯಾವುದೂ ಆಗಂಗಿಲ್ಲ, ಅದು ನಮಗ್ ಗೊತ್ತೈತಿ.
ಹಾಂ ಹಾಂ ರೀ. ಹಾಂ. ಹ್ಞೂ.
ಅವ ಅಲ್ಲಿಂದ ಬಂದಾನ ಸಾವ್ಕಾರ, ಈಗ ಅಲ್ಲಿಂದ ಬಂದಾನ, ಈಗ ಧಾರವಾಡ ಹುಬ್ಳಿಗೆ ನಿಮ್ ಕಬ್ಬು ಹೋಗೋದದ.
ಹಾಂ ಹಾಂ ರೀ.
ಈಗ ನಿಮ್ ಕಬ್ಬು ಚಲೋ ಐತಿ ಅಂತ ಕೇಳಾತು ಏನ್ ನಿಮ್ಮಂಗ ಏನ್ ಮಂದಿ ಕಬ್ಬು ಕೇಳಿದ್ವು ನಾವ?
ಇಲ್ಲ ಇಲ್ಲ ರೀ, ಚಲೋ ಹತ್ತಳ ಬಂದ್ರಿ ಮತ್ತೆ.
ಹಾ, ಮತ್ತ ಯಾತರ ಮಾತಾಡೋಂಗಿಲ್ಲ.
ಹ್ಞೂ ಹ್ಞೂ
ಅದಕ್ಕೇನ್ ರೇಟ್ ಐತ್ಲ ಆ ರೇಟ್ಲೆ ಹೋದ್ರ ಮುಗಿದ್ ಹೋತ್ ಕೆಲಸ ಅವ್ರ.
ಹ್ಞೂ.
ನಾ ಅಂತ ಹೇಳ್ತೀನಿ ಕೇಳಿ, ಇದಕ್ಕ ಲಗಾನಿ ಖರ್ಚಿರಂಗಿಲ್ಲ.
ಹಾಂ ಹೇಳಿ ಮುಕ್ತಮನ. ಹಾಂ ಇರಲಿ ಬೇಡ.
ಈ ಸದ್ಯ ಯಾವ ಟ್ಯಾಕ್ಟರ್ದವ ಬಂದ ಭಾಳ ಕಬ್ಬು ಒಮ್ಮೆ ಮೇಲೆ ಕಳ್ಸೋದಾರ ಲಗಾನಿ ಕೊಡ್ಬೇಕಾಕೈತಿ, ಅದಾರ ನಿಮ್ಗೆ ಉಳಿತೈತಿ.
ಹ್ಞೂ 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 ಹ್ಞೂ.
ಏನ 2,500 ಕಳಿಸಿ ಬಿಡ್ತಾನ ನೋಡು.
ಹಾಂ ಮಾರಾಯ, 2,500 ಚಲೋ ಆತು.
ಹಾ ಹಾ
ಬೇಡಪ್ಪ, ಆ ಕಬ್ಬು ಕುಡ್ದಿಲ್ಲ ನಾವು.
ನಿಂದರೇನ ನೀ ನಿಂದರೇನ?
ಇಲ್ಲ ಇಲ್ಲ, ಓಟ ಕೊಡ್ದು ಕಬ್ಬು ಕೊಡೋದಿಲ್ಲ, ಬೇಡ ಬೇಡ.
ಏ ಗಪ್ ಗಪ್ಪ ನೀ ಗಪ್ಪ ಇಲ್ಲಿ ನಿಂದರೇನ?
ಇಲ್ಲ ಇಲ್ಲ, ಓಟ ಕಬ್ಬು ಕೊಡೋದು ಸರಿ. ಯಪ್ಪ ಏಪ್ಪ, ಎಲ್ಲಾರು ಕರ್ಕೊಂಬಂದಿನಿ ಇವ್ರನ್ನ?
ಏ ಎಲ್ಲಿ ಅವ್ ಗಂಟು ಬಿದ್ದು ಮಾರ, ಏ ಮಾರ ಅವೇನು ಹಿರ್ತಾನ್ ಮಾಡ್ತಾನ ಹಿರ್ತಾನ್ ಮಾಡ್ತಾನ ಅಂತ ಹೇಳಿ.
ಯಾಕ್ರಿ ಹೇಳ್ರಿ ಸೌಕಾರ?
ಯಪ್ಪ, ನೀನ ಬರಗಾಲ ಪರಿಸ್ಥಿತಿದಾಗ ನಾವು ಹೆಂಗೆ ನೀರು ಹಾಕಿ ಹೊತ್ತು ಹೊಣಿಸಿದಂಗೆ ಮಾಡಿ ಜೋಪಾನ ಮಾಡಿದ್ವಲ್ಲ ಕಬ್ಬು ನಾವು.
ಮಾಡಿದವ್ರು ಮಾಡಿದವ್ರು.
ಹಾಂ, ಇವು ಎಷ್ಟು ಕೇಳ್ತಾನ ಗೊತ್ತೈತಿ ಕಬ್ಬು?
ಹ್ಞೂ. ಯಾಕೆ ಅದನ್ರಿ
ನಾವು 5,000 ಹೇಳಿದಾಗ 2,500 ಕೇಳತ್ತಾನ.
ಸೌಕಾರ? ಅವ ಸಣ್ಣ ಹುಡುಗನ ಬಲ್ ಬಿಡ್ರಿ.
ಎಜುಕೇಶನ್ ಕಲ್ತಾನೋ ಇನ್ನಟ್ ನೋಡಿ ಏನ್ರ ಚುಟಕಾಡಿಸಿ ಇದನ್ನ ಮಾಡ್ರಿ, ಮುಗಿಸ್ಕೋರಿ.
ಹಾ, ನಾ ಅದನ್ನ ಹೇಳತ್ತೇನೆ, ತಿಳಿಸಿ ಹೇಳಿ ಹೋಗವಾಗ.
ಎಲ್ಲೆಲ್ಲಿ ತೋ ಸಾವ್ಕಾರ ಕಿಮ್ಮತ್ ಕೊಡ್ಬೇಕ, ಬರೀ ನೀ ರೊಕ್ಕ ನೋಡ್ಬೇಡ ಬೇಕಾ.
ಏ ನಿನ್ನ ಕಬ್ಬ್ ಎಲ್ಲಿ ಹೋಗಿ ಬರ್ತೈತಿ? ಹುಬ್ಳಿ ಧಾರವಾಡ ಹೋಗಿ ಬರ್ತೈತಿ, ಹುಬ್ಳಿ ಧಾರವಾಡ.
ಇಲ್ಲಿ ಪರಿಸ್ಥಿತಿ ರೀ ಏನೇನ್ ಐತಿ ಅದ್ರ ಖರ್ಚು ಗೊತ್ತೈತೇನ್ರಿ ನಿಮ್ಗ?
ಪರಿಸ್ಥಿತಿ ಏ ನೋಡ, ಇಲ್ಲಿ ನೋಡ್ಲಿ, ನೀನು ತಿಳ್ದಾವದಿ.
ಹಾಂ ಹಾಂ ಹೇಳಿ ಸಾವ್ಕಾರ.
ಏನ್ ಕಲ್ತಾವ್ರಟ್ಟೆ ಶಾನೆ ತಿಳ್ಕೊಬೇಡ ಈಗಿನ ಜಗತ್ನ್ಯಾಗ. ಕಲ್ತಾವ್ರ ಶಾನೆ ಅಲ್ಲ, ಕಲಿಲ್ದವ್ರ ಶಾನೆ ಅದಾರ ಈಗ.
ಆದ್ರೂ ಅದಕ್ಕೆ ರೊಕ್ಕ ಖರ್ಚು ಮಾಡಿ ಕಲ್ಸೈತೆ, ಒಂದ್ ಸ್ವಲ್ಪ ಕಲಿಸ್ಬೇಕ್ರಲ್ಲ ಅವ್ರಿಗೂ.
ನಾ ಹೇಳ್ಮಟ್ಟಿ ಕೇಳು, ಈಗ ಕಬ್ಬ ಫ್ಯಾಕ್ಟ್ರಿಗೆ 3000 ಐತಿ.
ಹ್ಞೂ 3000 ಐತ್ರಿ. ಹ್ಞೂ ಹ್ಞೂ
3000 ಐತಿ. ಫ್ಯಾಕ್ಟ್ರಿ ಅವ್ರು ಏನಾರ ಕಬ್ಬು ಒಮ್ಮೆ ಇಲ್ಲಿ ಹೆಚ್ಚದು, ಅವ್ರು ಏನ್ ಮಾಡ್ತಾರ ಗೊತ್ತೈತೇನ?
ಹಾಂ ಹ್ಞೂ
3000 ಕೊಡುವಂಗ್ ಕೊಡ್ತಾರ.
ಹಾಂ
ಮತ್ ನಿಮ್ ಕಡೆ ಇವ್ರ ಗಾಡಿ ಅವ್ರ ಲಗಾನಿ ಕೆತ್ತಾರೋ ಅದು ಉಳಿತೈತಿ.
ಅದು ಉಳಿತು ಬಿಡ್ರಿ, ನೀವು ಹೇಳೋದು ಕರೆಕ್ಟ್ ಐತಿ ಸಾವ್ಕಾರ.
ಮತ್ತ
ಚಾಚಾ ಬಂದು ತೂಕ ಹೋಗ್ತೈತ್ರಲ್ಲ
ಒಟ್ಟ ನಿಮ್ಗೆ ತುದಿ ಮಟ್ಟ ಕಬ್ಬ ನೀವು.
ಸಾವ್ಕಾರ, ನಿಮ್ಗಾರಿ ಹೆಂಗೆ ಪೂರೈಸ್ತೈತ್ರಿ?
ಒಟ್ಟ ನೀವು ಹ್ಞೂ ಅಂದ್ರಂದ್ರ ಒಂದ್ ಮಾತು ಹೇಳ್ತೀನಿ ನೋಡಿ, ಇವ್ ಯಾವ ಥರ ಮಾತಾಡ ನಾ ಹೇಳಂಗಿಲ್ಲ. ಮತ್ತೆ ಹಾ,
ಎಲ್ಲೆಲ್ಲಿ ತೋರಿ, ಸಣ್ಣ ಹುಡುಗ ಐತಿ, ಅದು ಸಂಭಾಳ್ಸ್ಕೊಂಡು.
200 ಕಡೆ 3000 ಹಂಗೆ ಕಳಿಸ್ಬಿಡ್.
ಮ್ಯಾಲ ಅನ್ರಿ,
ಯಪ್ಪ ಬಾ ಕಡಿಮೆ ಆಕೈತಿ, ಬೇಡ ಬೇಡ
ನಮ್ಮ ಮ್ಯಾಲ ಅನ್ರಿ
200 ಕಡೆ 3000 ಲಗಾನಿಲ್ಲ ಏನಿಲ್ವೋ?
ಬೇಡ ಬೇಡ ಬೇಡ, ಏ ಬೇಡ ಬೇಡ ಬೇಡ.
ಸಾವ್ಕಾರ. ಬೇಕಾರೆ ಪಾರ್ಟಿನ ಕೇಳ್ಕೊಂಬರೋರಿ. ಹಾಂ ಹಾಂ ಹಾಂ
ನಿಲ್ಲ, ನೀನ ತಿಳ್ದಾವದಿ. ಇಲ್ಲಿ ಬಾ ತಮ್ಮ, ಇಲ್ಲಿ ಬಾ. ನೀವು ಇಬ್ಬರು ಅಪ್ಪ ಮಗ ಜಗಾಡ್ ಕುತ್ಕೊಂಡ್ರದಾಗಬಾರ್ದು ಮನ್ಯಾಗ. ಒಂದ್ ಮಾತು ಹೇಳ್ತಾನ ನೋಡಿ ನಿಮ್ಗೆ, ಅಲ್ಲಿ ಅದನ್ನ ತಿಳ್ಸೋಂಗಿಲ್ಲ, ಇಲ್ಲಿ ಒಡದಗ ಅಲ್ಲಿ ತಿಳ್ಸೋಂಗಿಲ್ಲ.
ಹಾಂ ಹಾಂ ಇಲ್ಲ ಇಲ್ಲ.
ಏನ
ಹಾಂ
ಒಟ್ಟ ಏನ ಮ್ಯಾಲೂ ಇಲ್ಲ ತೆಳಗೂ ಇಲ್ಲ, ಒಟ್ಟ 3000 ಹೊಡೆದ ಬಿಡ್ತಾನೆ.
ಹ್ಞೂ ಹ್ಞೂ
ಇನ್ನ ಮಟ್ಟ ಇಲ್ಲಿ 2500 ಹಂಗೆ ಕೊಡಾಕ ನಿಂತಿರು, ತಗೊಂಡಿಲ್ಲವ.
ತಗೊಂಡಿಲ್ರಿ.
ಹಾ,
ಆದ್ರ ಸಾವ್ಕಾರ ಅವ್ರಿಗೂ ಹೇಳ್ಬೇಡ್ರಿ, ನಮಗೂ ಹೇಳ್ಬೇಡ್ರಿ, ನೀವು ಬೇಕೇ ಬೇಕು ನಮ್ಗೆ. ಹ್ಞೂ ಹ್ಞೂ
ಮುಗ್ದು ಮಾಡ ಇನ್ನೊಂದು 100 ಮಾಡ.
ಏ ಅದು ಒಟ್ಟ ಏ ದೋಸ್ತ, ಏ ಒಟ್ಟ ಬೇಡ, ಒಟ್ಟ ಬೇಡ.
ಏ ಹಂಗೆ ಮಾಡ್ಯಾರ ಮಕ್ತಮ್ಮನ. ನಮ್ಮ ಪರಿಸ್ಥಿತಿ ರೀ ನಮ್ಮ ಬ್ಯಾಸಿ ಪರಿಸ್ಥಿತಿ ಕೆಟ್ಟ ಹೋಯ್ತ್ರಿ.
ಏ ಇಲ್ಲೊಳ್ಳಿ ಅವ್ರ ಕೈಲಿ ಮಾತು ನಿನಗೆ ಹೆಚ್ಚು ಕೊಡ್ಸಾಕ ಹಸ್ತಾನೆ ಇನ್ನೊಂದು ಪಡದಾಗ.
ಹಾಂ
ನೀವು ಒಟ್ಟ ಟೆನ್ಷನ್ ತಗೋಕ್ ಹೋಗ್ಬೇಡ, ಮುಗಿಸ್ಕೋತನ್ನ. ಆದ್ರೆ ನಾ ಇಲ್ಲಿ ನಿಮ್ಮ ಕಡೆ ಬೇಡ ತಗೊಂಡಿದ್ದ ಅವ್ರಿಗೆ ಗೊತ್ತಾಗೋಂಗಿಲ್ಲ.
ಅವ್ರಿಗೆ ಗೊತ್ತಾಗಲ್ಲ ಬಿಡ್ರಿ, ಮಾಡೋದು ಮಾಡೋದು.
ಹಾ, ಒಟ್ಟ ನೀವು ಗಪ್ಪಿರ್ಬೇಕು, ಬಾಯ್ ಬಂದ್.
ಹಾಂ ಓಕೆ, ನೀವು ಯಾವಲ್ಲಿ ಓಕೆ ರೀ.
ಓಕೆ. ಹಾ, ಏ ಭಾಳ ಹೇಳತನ್ರಿ.
ಹ್ಞೂ.
ಪಸಂದ್ ಆಗೈತಿ. ನಾವ್ ಕಬ್ಬ ಅಂದ್ರೆ ಬಿಡಂಗಿಲ್ಲ ಇದನ್ನ. ನಾವ್ ಕಬ್ಬ ಅಂತೂ ಒಯ್ಯಾರನ ನೋಡಿ ಒಂದ್ ಲ್ಯಾಕ್ಲೆ ಮುಗಿಸ್ಬಿಡ್ರಿ ನೀವು ಮತ್ತೆ.
ನಾ ಹೇಳನ್ರಿ, ನೀವು ರೊಕ್ಕಕ್ಕೆ ಶಾನಿತನ ಮಾಡ್ರಿ, ಇಂಥ ಕಬ್ಬು ಸಿಗಂಗಿಲ್ಲ. ರೊಕ್ಕಕ್ಕೆ ಶಾನಿತನ ಮಾಡ್ರ ಇಲ್ಪ, ರೊಕ್ಕಕ್ಕೆ ಶಾನಿತನ ಮಾಡಂಗಿಲ್ಲ, ನಮ್ಮ ಸಾವ್ಕಾರದ ರಗಡ ಐತೆ ಅಂದ್ರಿ.
ರೊಕ್ಕಕ್ಕೆ ಶನ್
ಇಂಥ ಕಬ್ಬು ಒಮ್ಮೆ ಹೆಸರು ಮಾಡ್ಕೋಬೇಕ್ರಿ, ಇದ್ರಾಗ ಲಾಭ ಹುಡ್ಕೋಂಗಿಲ್ಲ.
ಅದ ರೀ, ಬಾಳ್ ಹಂಗ ದಾರ್ನಿ ಬಿಟ್ಟ ದಾರ್ನಿ ಹೇಳಾಕ್ ಹೋಗ್ಬ್ಯಾಡ್ರಿ. ಒಂದ್ ಯೋಗ್ಯ ಇರ್ಬೇಕ, ಆ ತರ ಮಾತಾಡ್. ರೊಕ್ಕ ಐತಿ ಅಂದ್ರೆ ಏನ್ ಹಂಗ ಕೊಟ್ಟು ಉಯ್ದಿರ್ತೈತೇನ್ರ ಅದನ್ನ?
ಏನ್ ಸಾವ್ಕಾರ ಪಾಪ ಮನಸ್ಸಿಗೆ ಬಂದ್ರ ನೀವೇನ್ ಮಾಡೋರು ಹೆಂಗೇನ?
ಮನ್ನ ಸಾವ್ಕಾರ ಮುಂದೆ ಅಷ್ಟೇ ಅದನ್ನ ಅರ್ಧ ಹಾಲು ಮಾಡಿ ಲಾಭ ತೆಗೆದು ನಾವು ಕೊಡ್ಬೇಕ.
ಸಾವ್ಕಾರ ಅಂದ್ರೆ ಕೊಡಾವ್ರ ನಾವ.
ಅವ್ರು ಹೇಳ್ತಾರ ಬಾಯಲ್ಲಿ ದಡ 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 ಮಾತಾಡ್ತಾರ, ಕೊಡ ಉಳಿಸಿ ಅರ್ಧಕ್ಕೆ ಅರ್ಧ ಗ್ಲಾಸ್ ಆಗಿ ಹೋಗ್ತೈತ್ರಿ ಕಬ್ಬು ಒಣಗಿ ಗ್ರೇಕ್ ಬರ್ಲಿಲ್ಲ ಅಂದ್ರೆ ಪರಿಸ್ಥಿತಿ ರೀ.
ಇಲ್ಲೊಳ್ಳೆ ಲಾಭ ಮಾಡ್ಕೋದ ವರ್ಷಾನ್ಟ್ಲಿ ಇರತೈತೆ. ಒಮ್ಮೊಮ್ಮೆ ಪಾವರ್ಲಿ ಓದ್ ಇಲ್ಲೊಳ್ಳಿ ಹುಬ್ಳಿ ಧಾರವಾಡದಾಗ ಇಂಥದ್ ಇಡ್ಬೇಕಾಕೈತಿ.
ಅಲ್ರಿ ಅಲ್ರಿ ರೇಟ್ ಫ್ಯಾಕ್ಟ್ರಿ ರೇಟ್ ಆರ ನೋಡ್ಕೊಂಡ್ ಮಾತಾಡ್ಬೇಕ್ರಲ್ಲ ದಡಲ್ಲ ಹಾಲಿಗೆ ಹೆಂಗ್ರಿ?
ಹಾ ನೋಡು, ನಿಮಗ ನಾ ಹೇಳ್ತೇನೆ ಕೇಳಪ್ಪ, ನಿಲ್ಪ ಒಂದ್ ಮಾತು ಹೇಳ್ತೇನೆ ಕೇಳಿಲಿ. 3ಕ್ಕೆ ಕಬ್ಬು ಸಿಗಂಗಿಲ್ಲ, 3.5ಗೆ ಸಿಗಂಗಿಲ್ಲ, 4ಕ್ಕೆ ಸಿಗಂಗಿಲ್ಲ, 4.5ಗೆ ಸಿಗಂಗಿಲ್ಲ ನೋಡು.
ಹಾ
ಒಂದ ಮಾತ. ಎಟ್ಟು ಮಾರ, ಅವ್ರ ಕಡೆ ಸಾಯ್ಲು ನಿಮ್ ಕಡೆ ಸಾಯ್ಲುನ?
ಹೆಂಗ್ರಿ? ಮತ್ ಹೆಂಗಾರಿ ಮುಗಿಸಾರ ನೀವು ರೇಟ್ ಇದನ್ನ?
ಅವ್ರು 7,000 ಹೇಳತ್ತಾರ ಟೈನಿಗೆ.
7,000?
ಹುಚ್ಚಪ್ಪ ಫ್ಯಾಕ್ಟ್ರಿ ಅವ್ರ ಯಾವಾಗ ಕೊಟ್ಟಾರ್ರಿ ಮ್ಯಾಲ ಅವನು ಮೂರ್ ಒಳಗ ಬಂದವ್ರ ಏರಿಯಾ ಎಲ್ಲ ಮ್ಯಾಲ ಇನ್ನೂವರೆಗೆ ರೀ ಅವನು.
ಅಲ್ಲೋ ಮಾರೇ.
ಅದ್ರ ಸಂಬಂಧ ಅಲ್ಲಿದೆ, ಅವ್ರ ಕಬ್ಬು ಬರೀ ಪ್ರದರ್ಶನಕ್ಕೆ ಇಡು ಸಂಬಂಧ ಬೆಳೆಸಿದಾರ ಅದನ್ನ.
ಏ
ಅದನ್ನ ನಿಮ್ಗೆ ಕೊಡತ್ತಾರ ಅಂದ್ರೆ ಇಟ್ರ ಮ್ಯಾಲ ತಿಳ್ಕೊರಿ ನೀವು.
ಅದನ್ನ ದಿಂಡಿನ್ಯಾಗ ಹೊಳ್ಳಿ ಹಾಕಿ ರಸ ಮಾಡ್ಕೋಬೇಕ್ರಿ ನಾವು.
ಏ
ಅದು ಉಳಿತ್ರಿ ನಮ್ದು ಎಂತ ಲಾಸ್ ರೀ. ನೀವು 7,000 8,000 ಅಂದ್ರೆ ರೀ ಫ್ಯಾಕ್ಟ್ರಿ ಅವ್ರ ಒಬ್ರು ತಕಾರ ಹುಚ್ಚನ್ರಿ ನೋನು ರೈತರಿಗೆ ರೀ.
ನಾ ಹೇಳ್ತೀನಿ ಕೇಳಲಿ, 7,000 ಅಂದ್ರ ಭಾಳ ಆಕೈತಿ ಅದ ರೇಟ್ ಅದ, ಅಜಾಬ್ ಆತದ, ಅದು ಬೇಡ.
ಹ್ಮ್ ಹ್ಮ್
ನೋಡಿ ಒಂದು ಲೆಕ್ಕಲೆ ಎಷ್ಟೈತ್ಲೆ ಒಂದು ಎವರೇಜ್ದಾಗ ಮುಗಿಸಿ ಬಿಡ.
ಯಾವ
7,000 ಅಂದ್ರ ಏನ ಅದೇನ ಹಂಗ ಉಯ್ದಿರ್ತೈತೇನ?
ಅಂದ್ರೆ ಎಟ್ಕರ್ ಮುಗ್ಸುನು ಆದ್ಬೇಕಲ್ಲ
ನೋಡಿ ಒಂದ್ ತೊಡೆ ಒಂದು ಲೆಕ್ಕಲೆ ನಿನ್ನ ಮುಗಿಸೋಪ. ನಮಗೂ ಭಾಳ ಆಗಿರ್ಬಾರ್ದ, ಅವ್ರಿಗೂ ಕಡಿಮೆ ಆಗಿರ್ಬಾರ್ದ, ಹಂಗ
ಅಜಮ.
ಇನ್ನೊಂದ್ ಹಾಲಿಗೆ ಆದ್ರ 3,500 4,000 7,000 ಹೇಳ್ತಾರೆ.
ನೋಡಿ ಮುಗಿಸ. ಹಾ
ಕೊಡೋದು ಅವರು ರೈತರು ಹಂಗ ಮಾಡ್ತಾರ. ಫ್ಯಾಕ್ಟ್ರಿ ಅವ್ರ ಯಾವಾಗ ಕೊಡ್ತಾರ, ಕೊಟ್ಟು ಗಪ್ಪ ಕುಂಡಿರ್ತಾರು.
ಮತ್ತ
ಇದು ಎಂತ ಬುದ್ಧಿ ಅವ್ರದಾರ ರೀ.
ಮಾರೇ ಕೈಯಾಗ ರೊಕ್ಕ ಕೊಟ್ಟೋಯ್ತು.
ನಮಗಾದ್ರ ಹಿಂಗ್ ಹಟ್ಟೋದ್ರಿ ಮತ್ ಕೈಯಾಗ ರೊಕ್ಕ ರೀ.
ಏಪಾ ನಮ್ಮ ಗುರು ಅನ್ನ ಈ ವರ್ಷ ಈ 4 ಎಕರೆ ಕಬ್ಬು ಹಚ್ಚಿದ್ದ, ಯಾರಿಗೆ ಕೈ ಮುಗ್ಯಾಕ ಹಚ್ಚಿಲ್ಲ ಅದನ್ನ ನಾವು. ಈಕಿನ ಪ್ರದರ್ಶನಕ್ಕೆ ಇಟ್ಟು ಅಂದ್ರ ಒಂದೊಂದು ಕಬ್ಬಿನ ರೇಟ್ 100 100 200-200 ರೂಪಾಯಿ ಆಕೈತಿ ಅದ್ರದ.
ಆಕೈತಪ್ಪ, ನಾವು ಪ್ರದರ್ಶನಕ್ಕೆ ಇಡಾತಿಲ್ಲ, ಹಾಲಿ ಒಯ್ಯಾತು ನಾವ.
ಹಾಲಿಗೆ ಒಯ್ದಲ್ಲೋ ರಗಡ್ ಕೋಟಿ ಗಂಟ್ಲೆ ಬಿದ್ದೈತ. ಒಂದು ಒಮ್ಮೆ ಹೋಗಿ ತೋರಿಸ್ರು ಹುಬ್ಳಿ ಧಾರವಾಡದಾಗ ಇಂಥ ಕಬ್ಬ ಹಿಂಗ ಇರ್ತಾವ ಬೆಳಿತಾವ ಅಂತೇಳಿ.
ಕೋಟಿ ಗಂಟ್ಲೆ ತೋರಿಸಿ ಮಂದಿ ಏನ್ ನೋಡಿದವ್ರ ನಮ್ಗೇನ್ ರೊಕ್ಕ ಕೊಡ್ತಾರನ?
ಹೇಳ ಮಟ್ಟ ಕೇಳಿಲ್ಲಿ, ಅವ 7,000 ಹೇಳತಾನ, 7,000ಕ್ಕೂ ಆಗಂಗಿಲ್ಲ, 6,000ಕ್ಕೂ ಆಗಂಗಿಲ್ಲ.
ಅದ್ ಬಿಡ್ರಿ ಒಂದ್. ಹಾ ಹಾ 7,000.
ನೀವು 3 3.5 4 ಅಂದ್ರೆ ಆಗಂಗಿಲ್ಲ ನೋಡಿ. ಮುಗಿಸಂದ್ರ ಮುಗಿಸ್ತಾನ ನಡ್ಬಾರ್ಕ.
ಮುಗಿಸ್ರಿ ಒಂದ್ ಲೆಕ್ಕಲೆ ನೋಡಿ ಮುಗಿಸ್ರಿ ನೋಡಿ ಒಟ್ಟ.
ಈ ಸಾರ್ ತರಿಲಿ.
ಅಲ್ರಿ ಎಟ್ ಅನ್ನೋದು ಒಡಕು ಬಾಯ್ ಬಿಟ್ಟ ಹೇಳ್ರಿ ನಮಗ, ಈ ಸಾರ್ ಕೊಡಾಕ್ ಬರ್ತೈತಿ.
ಹೆಂಗೇನಪ್ಪ ನಿಮ್ಗೆ ಕಬ್ಬು ಚಲೋ ಬೇಕು ಮತ್ತೆ ರೇಟ್ನ್ಯಾಗ ಬೇಕಂದ್ರೆ ಹೆಂಗೇನ್ ಲೆಕ್ಕ ಏನ ಏನ್ ನಿಲ್ಲೋ ಮಾರಾಯ ನೀವ.
ಹಾ ತೋರ್ ಮಾರ ಐತ್ ನೋಡಿ ಒಂದ್ ಲೆಕ್ಕಲೆ ಮುಗಿಸ್ಕೊಂಬರ.
ಸಾವ್ಕಾರ ಬರ್ರಿ ಸಾವ್ಕಾರ, ಈ ಕಬ್ಬಿನ್ಯಾಗ ಲಾಭ ನೋಡೋಂಗಿಲ್ರಿ. ಹಾ ಒಟ್ಟ ಸಾವ್ಕಾರ ನಮ್ಮ ಸಾವ್ಕಾರ ಅನ್ಬೇಕು ಹುಬ್ಳಿ ಧಾರವಾಡ ಮಂದಿ ಅಂತ ಕಬ್ಬು ಹೋದ ತೋರ್ಸ್ರಮ್ಮೆ ಪಾವರ್ನ್ಯಾಗ ಹಾಕಿನ.
ಹಾ ರೀ.
ಹಾಲು ಕುಡ್ದು ಸಾವ್ಕಾರ ಅನ್ಬೇಕ್ರಿ ಅವ್ರು.
ಹಾ ಹಾಲು ಕುಡ್ದು ಒಂದ್ ಗುಟ್ಟಿಗೊಮ್ಮೆ ಸಾವ್ಕಾರ ಅನ್ಬೇಕ್ರಿ ಅವ್ರು.
ಏ
ಹಂಗ ಅಂತ ಕಬ್ರಿ ಅದ
ಸಾಕ್ ಬಿದ್ರ ಹುಳಿ ಹಾಕವ್ರಿ ಅವ್ರು.
ನೀ ಮರೆ ಹಂಗ ಐತೆ ನೀ ಪೂರ ಏರ್ಸ್ಕೊತ್ ಕುಂದ್ಬೇಡ ನೋಡಿ.
ನೋಡಲಿ. ಏರ್ಸ್ಕೊತ ಅಲ್ಲ, ಅವ್ರ 7ರ ಒಳಗ 6ರ ಒಳಗ ಆಗುದಿಲ್ಲ ತನತ್ಯಾರ. ಅವ್ರ ಹಂಗಟ್ ಮಾಡಿ ಹಿಂಗಟ್ ಮಾಡಿ ಜಗ್ಗಿ 5.5ಗೆ ತಂದಿಟ್ಟೇನಿ.
ಐದುವರೆಗೆ
ತೋರಿಪ್ಪ ಬೇಡ ನಡ್ರಿ ನಡ್ರಿ
ನಮ್ಮದು ಧಾರವಾಡದಿಂದ ಬಂದಿದ್ದತ್ತಪ್ಪ.
ಏಪ ಏ ಹಂಗ ಮಾಡಬೇಡ ನೋಡಿ, ಕಡಿಮೆ ಮಾಡ್ಸಪ್ಪ.
ಏ ನಡ್ರಿ ಏ ನಡ್ರಿ. ಹಂಗಲ್ಲ ನೀವು ಎಲ್ಲ ರೊಕ್ಕ ನೋಡೋ ಮಂದಿ, ನೀವು ಲಾಭ ನೋಡೋ ಮಂದಿ, ಆದ್ರೆ ಕಿಮ್ಮತ್ತ ಮಾನ ಮರ್ಯಾದೆ ನೋಡೋ ಮಂದಿ ಅಲ್ಲ ನೀವು.
ಅಲ್ಲೋ ಮರೆ ಹೇಳ್ತ ಕೇಳಿ ಇಲ್ಲಿ, ಯಾಕಂದ್ರೆ ಇದು ಒಯ್ಬೇಕಾರ ನಮ್ಮದು ಖರ್ಚು ಇರ್ತೈತಿ ಗಾಡ್ಯಾಗ.
ನಮ್ ಗೋಕಾಕ್ ತಾಲೂಕದಾಗ ಇಂಥ ಕಬ್ಬ ಐತನ
ಕಬ್ಬಿಲ್ಲಪ್ಪ ಈಗ ನಮಗೆ ಇನ್ನ ಒಯ್ಬೇಕು ಅಂದ್ರೆ ಹಾಲು ಮಾಡಕು ಎಷ್ಟು ತ್ರಾಸ ಹೇಳ ನಮಗ.
ಖರ್ಚೈತ್ರಿ, ಬಾಡಿಗೆ ಕೊಡ್ಬೇಕ್ರಿ, ಬಾಡಿಗೆ ತೆಗಿಬೇಕು, ಆಳುಗಳು ಒಯ್ದು ಹೇರ್ಕೊಂಡ್ ಹೋಗ್ರಿ,
ಇನ್ನ ಬಾಡಿಗೆ ತೆಗಿಬೇಕ.
ಇಲ್ಲಿ ಹೇಳ ಮಾಡಿ ಕೇಳ್ರಿಲೇ.
ಹಾ
ಅಂಗಡಿಗಳಿಗೆ ಇಳಿಸೋದ್ರಿ.
ಮಿರಜ್ ನಾವು ಬಂದಂದ್ರ ಈಗ ಸದ್ಯ ಬರೀ ಕಬ್ಬು ನೋಡಿದಂದ್ರ ಹೇಳಿ ಹೋದ ಬಿಡ್ತಾನ ಹಿಂಗ ಅವ.
ನಾ ಬಿಸಿಲು ಒಂದಿಲ್ರಿ, ಹಾಲು ಕುಡಿಯವ್ರು ದೊಡ್ಡ ಕಡಿಮೆ ಆಗಿದಾರ್ರಿ.
ಮರ ನೋಡಿ ಒಂದ್ ಲೆಕ್ಕಲೆ ಮುಗಿಸ್ಕೊಂಬರೋ ನೀ ಹೋಗ್.
ಏನತ್ ಮಕ್ಳು?
ಏನು ಮಾರಾಯ, ಅವು ಏನು ರಗಡ್ ಸಾವ್ಕಾರ್ದಾನ.
ಹ್ಮ್
ಅವನ ಮನ್ಯಾಗ ಕೋಟಿ ಗಂಟ್ಲೆ ಬಿದ್ದೈತೆ.
ಹ್ಮ್ ಹ್ಮ್
ಅವ್ನ ಬಾತ್ರೂಮ್ ಎಡ್ದೊಡ್ದೈತಿ ಗೊತ್ತೈತನ? ಇದು ನಿಂದ ಎಕರೆ ಐತ್ಲೆ ಅದ. ಆ ಸಾವ್ಕಾರಂದ ಒಂದ ಬಾತ್ರೂಮ್ ಐತಿ ನೋಡಟ್.
ಹಂಗತ್ತಂದ್ರ ಮತ್ತ ನೋಡಿ ಎಬ್ಬಿಸ್ ಬಿಡ್ಬೇಕಲ್ರಿ.
ನೋಡಪ್ಪ, ನೀನ್ ಕೈ ಮುಗಿತೀನಪ್ಪ, ಚಾ ಪಾನಿ ನಿನ್ಗೆ ಏನಾರು ಕೊಡ್ತೀನಿ ಮುಗಿಸ್ಕೊಡು.
ಏ ಹೊಲ ಸಡಿಸಿ ಮಗ ಒಟ್ ನಾನ ನಿನಗ್ ಕೊಡ್ತೇನೆ ದೇವ್ರ.
ಹ್ಮ್
ಒಂದ್ 100 ಕಡಿಮೆ 3000 ಅಂದ್ರ ತಗೋಕ ತಯಾರಿಲ್ಲ
ಏ ಚಾ ಪಾನಿ ಏನಾರು ಕೊಡ್ತೀನಿ ಮುಗಿಸ್ಕೊಡು. ವಿಚಾರ.
ನೋಡಪ್ಪ. ನಾ ಏನ್ ಹೇಳುದ ಇರುವತಕ ನಾನ 100 ರೂಪಾಯಿ ಹಾಕುವಲ್ನಾಕ.
ಹಾಂ ಹ್ಮ್
ಏನ ಅವ್ನ್ 100 ಕಡಿಮೆ 3000 ಅನ್ನತಾನ. ನಾನು ಕೊಟ್ರ ಕೊಡೋಲಕ ಇಲ್ರ ಹಾಳಾಗ ಹೋಗಲ್ಲ ಕಡ್ಸಿ ಮಗ.
ಹ್ಮ್
ಸಾವ್ಕಾರ ಮೊದಲು ಭಾಳ ಸುಮಾರ್ದಾನ.
ಇಲ್ಲಪ್ಪ, ಶುದ್ಧ ಮಾಡಿಬಿಡ, ಶುದ್ಧ ಮಾಡಿ ಚಾ ಕೊಡಿಸ್ತೀನಿ, ಶುದ್ಧ ಮಾಡಿಬಿಡು.
ಸುದ್ದ
ಹಾಂ
ಹೇಳ್ರಿ.
ಒಟ್ಟ ಇದೇ ಹೇಳಿಲ್ಲ ನಿಮಗ 3000 ಒಳಗನತಾನ ಅನ್ವಾಲಕ್.
ಹ್ಮ್ ಹ್ಮ್ ಹ್ಮ್
100 ನಾ ಹಾಕೋದ ಆಗವತ್ತಕ ಅದಕ್ಕೆ ರೈತರ ಸಂಬಂಧ.
ಹ್ಮ್ ಹ್ಮ್
ನೀವು ಎಟ್ಟ ಟೆನ್ಷನ್ ತಗೋಬೇಡ್ರಿ. ಸುದ್ದ 3 ನಿಮ್ಗೆ ಕೊಟ್ಟು ಬಿಡ್ತು. ಇದನ್ನ ಯಾರ ಮಂದಿ ಮುಂದೆ ಹೊಡೆದಿರಿ ಮತ್ತ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಹಾ ಮತ್ತ ಹಾ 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 ಹಾ
ಆಯ್ತು, ನಾ ಹೆಂಗ್ ಮಣ್ಣು ರೈತ ತಡ್ದಂಗ ಯಾರು ತಡಿಯೋದಿಲ್ಲ. ನಿಮಗೂ ಕಿಮ್ಮತ್ ಕೊಡ್ದಾನ, ರೈತರಿಗೂ ನೀವು ಕಿಮ್ಮತ್ ಕೊಟ್ಟಾರಿ. ಅವನ್ ರೊಕ್ಕ ಇದ್ರ ಹೋದ ತಿನ್ನೋರ್ ನಾಲ್ಕು ಮಂದಿ ಬಯಾಗ ಅನ್ನ ಬೀಳುವೈತಿ, ಮುಗಿಸಿ ಬಿಡೋರು, ಮುಗಿಸ್ಬಿಡ್ರಿ.
ಹಾ ಅದು ಭಾಳ ಮೇನ್ ಐತೆ ಅದ. ಹಾ ಮತ್ ನಿಮ್ಗೆ ಹೇಳ್ತಾನ ಇನ್ನೊಂದ್ ಮಾತಪ್ಪ.
ಹ್ಮ್
ಹೇಳ್ರಿ ಅಣ್ಣ.
ಏನ ಅವ್ರ 100 ಕಡಿಮೆ ನಾತ್ರ ನಿಮ್ಗೆ 3 ಮುಗಿಸಿನ ಸುದ್ದ ರೈತರು ಬೇಕತ್ತೇಳಿ ಒಂದ್ ಕೆಲಸ ಮಾಡ್ಬೇಕ.
ಹೇಳ, ನಾ ಹೇಳ. ಹ್ಮ್ ಹ್ಮ್ ಹಾಂ ಹ್ಮ್
ಈ ರೇಟ್ ಯಾರಿಗಾರ ನೀವು ಹೇಳಿ ಹೊಡೆದ್ರಿ ನಿಮ್ಮ ಮನಿ ದೇವ್ರನಾಗೈತಿ.
ಹ್ಮ್
ದೇವ್ರಾನ್ ಕಿರಿಯಪ್ಪನ ಲಕ್ಕವನಾನ್ ದುರ್ಗವನಾನ್ ದ್ಯಾಮವನಾನ್ ಆಗೈತೆ.
ಅಯ್ಯಪ್ಪ, ಇಲ್ಲ ಇಲ್ಲಪ್ಪ ಏ ಇಲ್ಲಪ್ಪ,
ಯಾರ ಮುಂದೆ ಹೊಡಿಬಾರ್ದಾರ.
ಎಲ್ಲಿ ಇಲ್ಲಿ ಒಮ್ಮೆ
ಒಮ್ಮೆ ಮಾತು ಕೊಟ್ಟು ಅಂದ್ರೆ ನಾವು ಪ್ರಾಣ ಕೊಟ್ಟಂಗಪ್ಪ, ರೈತರು ನಾವ ಅಂಥವ್ರಲ್ಲ.
ಹಾ
ಆಯ್ತು,
ಇಲ್ಲ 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 ಇಲ್ಲ,
ಹೊಡ್ದಿಪ್ಪ ದೇವ್ರ, ನಂದೇನಾರ ಕಿಮ್ಮತ್
ಇಲ್ಲ ಇಲ್ಲ ಇಲ್ಲ,
ಹೋತು ಹೋತು ಹೋತ
ಕಳದೇರಿ.
ಆಯ್ತು ಆಯ್ತು,
ನಾನು ಅನ್ನೋದಿಲ್ಲ.
ಹಾ
ಮಕ್ಳು ಇಲ್ಲ ಮಕ್ತಮಣ.
ಅವ್ರ ಏರಿಯಾದ ಮಾಡ್ಯಾರ ನೋಡ್ರಿ ಅವ್ರ.
ಹಾ ಮತ್ ಹೇಳ್ತಾನ ಸಾವ್ಕಾರ, ಒಟ್ಟ 5.5 ಒಳಗ ಒಟ್ಟ ಬೇಡ ಅನ್ನತ್ತೀರ್ರಿ, ಒಟ್ಟ ಬೇಡ ಅನ್ನತ್ತೀರಿ 5.5 ಒಳಗ.
ಮತ್ತೆ ಮತ್ತೆ ಎಷ್ಟ್ ಮಾಡ್ರಿ?
ಏನ್ ಗುದ್ದಾಡಿ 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 ಒಟ್ಟ 5ಕ್ಕೆ ಮುಗಿಸ್ಬಿಟ್ಟಿನ್ರಿ ಸಾವ್ಕಾರ. ಒಟ್ಟ ಕುಲ್ಲ 5 5ರಾಗ ಮುಗಿಸ್ಬಿಟ್ನಿ.
ಐದಕ್ಕ
ಸಾವ್ಕಾರ ಜೋಡಿ ಹೆಚ್ಚು ಗುದ್ದಾಡ್ಬೇಡ್ರಿ, ಯಾಕಂದ್ರ ರೀ ಅವ್ರದ್ದು ಇಲ್ರಿ ಅಷ್ಟೇ ರೀ, ಅದ್ರದ್ದು ಜವಾಬ್ದಾರಿ ಎಲ್ಲ ನಮಗ ಹಿನ್ನೆಲೆ ಐತ್ರಿ ಎಲ್ಲ.
ಹೆಂಗ್ರಿ ಸಾವ್ಕಾರ ಇರ್ಲಿ? ಎಲ್ಲ ನಾವು ಐತ್ರಿ
ಸುಮ್ ಹಿನ್ನೆಲೆ ಅವ್ರ ಇಲ್ರಿ
ಏನೋಪ್ಪ ಜವಾಬ್ದಾರಿ ಜವಾಬ್ದಾರಿ ಸಾವ್ಕಾರಂದ ಐತರ ಐತಿಲ್ಲೋ
ಐತ್ರಿ ಐತ್ರಿ, ಇನ್ನೇನ್ ಐತ್ರಿಲ್ಲ
ಸಾವ್ಕಾರಿಗೆ. ಹೆಂಗ ಐದ ಇರ್ಲ್ರಿ?
ಐದಲ್ರ.
ಇರ್ಲಿ
ಫೈನಲ್ ಮುಗಿಸೋದ್ ನಮಗ ಒಪ್ಸ್ಯಾರ ಅವ್ರು.
ನೋಡ್ರಿ.
ಇರ್ಲಿ ಬಿಡಪ್ಪ, ಇರ್ಲಿ ಅನ್ನತಾನು.
ಸಾವ್ಕಾರ ಇರ್ಲಿಲ್ಲ ಅಂದ್ರೆ ನೀವೇನು ಉಮಾರ ನಡುವಿನವ್ರ.
ಏನ್ರಿ ಅವ್ರ ಸಾವ್ಕಾರಗಳು ಇರ್ಲಿ ಅಲ್ರಿ, ನಮ್ಮನ್ ಜೀವ ಇರ್ತಾರ್ರಿ ಅಲ್ಲಿ. ನಾಳೆ ಅವಾಗ ಅಮೌಂಟ್ ತೆಗೆದು ಕೊಡ್ಬೇಕ್ರಿ.
ಮತ್ ಇನ್ನೊಂದ್ ಹೇಳ್ತೇನ್ರಿ, ಅವ್ರ ಹೇಳ್ಯಾರ್ರಿ ಈ ರೇಟ್ ಏನಾರ ಮಿರಜ್ದವನ್ ಮುಂದ್ ಹೊಡೆದಿರಿ ಅಂತ ಹೇಳ್ಯಾರ ಅವ್ರ.
ಹಿಂಗೈತ್ರಿ ಇದ
ಹಾ ಅಲ್ಲಿ 5.5 ಹಂಗ ಕೊಡ್ತಾರ್ತಾವ ಮಿರಜ್ ಅವ್ರಿಗೆ.
ಹೊಲ.
ಈ ಕಬ್ಬ್ ಹಾಲಿನ ಕಬ್ರಿ 5.5 ಹಂಗ ಕೊಡ್ತಾರ್ತ.
ಹಾ ಹಾ
ಇದನ್ನ ಏನಾರ ನೀವ್ ಹೇಳಿ ಅಂದ್ರ ದೇವ್ರಾನ್ ಕಿರಿಯಪ್ಪನಾನ್ ಲಕ್ಕವನಾನ್ ದುರ್ಗನಾನ್ ದ್ಯಾಮವನಾನ್ ಆಗೈತೆ ಅಂತ ಹೇಳ್ಯಾರ್ರಿ. ನೀವು ಅವ್ರು ಯಾರ ಮುಂದೆ ಹೊಡಿಂಗಿಲ್ರಿ.
ಏ ನಾವ್ಯಾಕೆ ಕೊಟ್ಟಿನ್ರಿಪ್ಪ ಪಾಪ ಅವ್ರ ರೈತರು ನುಕ್ಸಾನ್ ಮಾಡುವಂಗಿಲ್ಲ ಮತ್ತ.
ಹಾ ಹೊಡೆದ ಒಟ್ಟ ನುಕ್ಸಾನ್ ಮಾಡಕ್ ಹೋಗ್ಬೇಡ್ರಿ ಪಾಪ.
ಏ ಇಲ್ಲ ಇಲ್ಲ.
ಯಾಕ 500 ಕಡಿಮೆ ಕೊಟ್ಟಾರ ಅವ್ರ.
ಹಾ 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 ಹಾ.
ನಿಮ್ಗ 6 ದೇವ್ರ ಆನೆ ಆಗೈತ್ರಿ. ಯಾರ ಮುಂದೆ ಅವ್ರ ಮುಂದೆ ನೀವು ಹೊಡಿಯಂಗಿಲ್ಲ, ನಿಮ್ ಮುಂದೆ ಅವ್ರು ಹೊಡಿಯಂಗಿಲ್ಲ ರೇಟ್ ರೀ.
ಏ ಇಲ್ಲ ಇಲ್ಲ, ಏ ನಾವ್ಯಾಕೆ ಕೊಡಿನ್ರಿ ಪಾಪ.
ಈಗ ಫೈನಲ್ ಒಪ್ಪಿಗೆನ ಮಾಡ್ಕೊಂಡ ಬಿಟ್ರಿ.
ಹಾ ಹೇ ಮುಗಿದ್ ಹೋತ್ರಿ, ಇನ್ ಯಾರು ಏನು ಅನ್ನೋಂಗಿಲ್ಲ.
ಹಾ
ನೀವು ಕಬ್ಬು ಕಡ್ಕೊಂಡ್ ಗಪ್ ಹೋಗುದ್ರಿ.
ನಾವ್ ಬೆಳಿಗ್ಗೆ ಗಾಡಿ ತಗೊಂಡ್ ಬರ್ತೀವ್ರಿ.
ಮಾಡ್ರಿ, ನೀವು ಹೆಂಗ್ ಮಾಡ್ತೀರಿ ಅದನ್ರಿ ನೋಡ್ರಿ.
ಹಾ
ಇರ್ಲಿ ಬಿಡ್ರಿ, ಮುಗಿದ್ ಹೋಗೈತಿ, ಇನ್ನೇನ ಮುಗೀತು.
ಹಾ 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 ಒತ್ತಾಟಿಗಿಂದ ಪದ್ಧತಿ ಕಡ್ಕೋತ್ರಿ.
ನಾಳೆ ಬೆಳಿಗ್ಗೆ ಬರ್ತು, ಗಾಡಿ ತಗೊಂಡ್ ಬರ್ತು. ಒತ್ತಾಟಿಗಿಂದ ನಾವು ಕಬ್ಬು ಕಡ್ಕೊಂಡ ರೊಕ್ಕ ಮಾತ್ರ ನಿಮ್ ಕೈಯಾಗ ಕೊಡ್ತೀವಿ ನಾವು, ರೈತರ ಕೈಯಾಗ ಕೊಡಂಗಿಲ್ಲ.
ಏ ರೊಕ್ಕ ನಮ್ ಕೈ ಕೊಡ್ಬೇಕ್ರಿ.
ನಿಮ್ ಕೈಯಾಗ ಕೊಡ್ತೀವ. ಎನಿಸಿ ನೀವು ಏನೈತೆ ರೈತರಿಗೆ ಅದನ್ನ ಮುಟ್ಟಿಸ್ಬಿಡ್ರಿ.
ಹಾ, ನೀವ್ ಅದ್ರ ಕಾಜಿ ಬಿಡ್ರಿ.
ರೌಂದಿ ಅಟ್ಟ ಸ್ವಚ್ಛ ಹಂಗಾರಿ ತುಳಸಿ ಬಿಡ್ಬೇಕ್ರಿ.
ಒಟ್ಟ ಅದ್ರ ಕಾಜಿ ಬಿಡು ಮಾರ. ಇಲ್ಲ ಇದು ಮೇವಿನವ್ರು ಬಾಳ ಅದಾರ, ಕಡ್ದು ಕೊಡ್ತಾರ.
ಯಾರು ಬರುದಿಲ್ರ, ರೌಂದಿ ಪೌಂದಿ ಎಲ್ಲ ಸ್ವಚ್ಛ ಮಾಡ್ಸ.
ಮಾಡ್ಸೋಲ್ಲ ಮಾಡ್ಸೋಣ, ಅದ್ರ ಕಾಜಿ ಬಿಡ್ನಿ. ಒಟ್ಟ ಈಗ ಏನೈತ್ಲ, 4 ಎಕರೆ 320 ಟನ್ ಮಟ ಆಕೈತಿ ಅವ್ರದ್ದು. 80 ಟನ್ ಬರ್ತೈತಿ ಅವ್ರದ.
ಏ ಕಬ್ಬ್ ಮಾತ್ರ
ಇದ್ರಾಗ ಒಟ್ಟ ಗಳಿಸ್ಕೋರ್ ರೊಕ್ಕ ಹೇಳ್ತಾನ ನಿಮಗ.
ಏ ಮಾಡಿ ಮಾಡಿ ಸಾವ್ಕಾರ.
ನಾಳೆ ಬರ್ತಾರಪ್ಪ. ಅವನವ್ ನಾನು ಕೊಟ್ಟು ತಗೋತಾನ ಸಾವ್ಕಾರ ಇಟ್ಟದಾರ ಹಿಡ್ಸ್ಯಾಡ ಮಗ. ಭಾಳ ಮಂದಿ ಕೊಂಡು ತಗೋಾರ ಆಗೋದ್ರ. ಅರ್ಥ ಮಾತ್ರ ನೀಟ ಕುಯ್ತು. ಹಿಂಗೆ ಯಾವಾಗೂ ಈ ಏಜೆನ್ಸಿ ಒಳಗೆ ನಾವು ಇಟ್ಟು ಗಳಿಸಿರ್ಕಿಲ್ಲ. 4 ಎಕರೆ ಅಂದ್ರೆ ಕಡಿಮೆ ಅಂದ್ರೆ ಒಂದು 300 ಟನ್. 300 ಟನ್ ಅಂದ್ರೆ 70-80 ಟನ್ ಬೀಳತೈತಿದ. 300 ಟನ್ಯಾಗ 2-2 ಸಾವಿರದಂತೆ 3 ಎಡ್ಲಿ ಅಯ್ಯಪ್ಪ 6 ಲಕ್ಷ ರೂಪಾಯಿ ದೇವ್ರ. 6 ಲಕ್ಷ ಸಾವ್ಕಾರ ಮಗನ ಈ ವರ್ಷ ಎಲ್ಲ ಚೊಕ್ಕ ಸಾವ್ಕಾರ ನಿನಗೆ ಏನಾರ ನಾ ಕೊಡಿಸಿನಿ, ಒಂದ್ 60-70 ಎಕರೆ ಕೊಡಿಸಿನಿ ಅಂದ್ರ ಮಗನ ನೀ ಬಡವಕ್ಕಿ ನಾ ಸಾವ್ಕಾರಕ್ಕನ. ಮುಂದಿನ ವರ್ಷ ಮಗನ ನೀ ಇಲ್ಲೊಳ್ಳಿ ನಾನು ಮನಿಗೆ ಬಂದ್ರೆ ಭಿಕ್ಷಾ ಬಿಡಾಕ್ ಬಂದಿರ್ಬೇಕ, ಯಾವೇ ಒಂದ್ ರೊಟ್ಟಿ ಐತೇನ್ರ. ಆದ್ರ ರೈತಗೆ ಮಾತ್ರ ನಾ ಮೋಸ ಮಾಡಕ್ ಸಾಧ್ಯ ಇಲ್ಲ. ಇನ್ನ 500-500 ರೂಪಾಯಿ ಹಾಕಿ ಕೊಡ್ತಾನ ನಾವು. 4 ಲಕ್ಷ ಅಟ್ಟ ಇಲ್ಲ ನನಗೆ.
ಸಾವ್ಕಾರ ಕಪ್ಪ ತುಟ್ಟಿ ಭಾಳ ಆತ ಅಂಬಲ್ಲಪ್ಪ, 5,000 ಅಂದ್ರೆ ಇದ.
ಸಾವ್ಕಾರ ಕಬ್ಬಿನ ರೇಟ್ ಅದು ಹೊಲ್ಸೋದ್ ತಿಳಿದಿಲ್ಲ ನಡ್ರಿ, ಗೊತ್ತಾತ್ರಿ ಇದ್ರ ಮ್ಯಾಗ.
ಇನ್ನೊಂದ್ ಸಾವಿರ ಹೆಚ್ಚಿಗೆ ಆಗಿರೋ ಹೊಟ್ಟೆ ಕಬ್ಬು ಬಿಡ್ತಿರ್ಕಲ್ಲ. ಫುಲ್ ಇದಾಗೈತು ನನಗಿದ.
ಏನು?
ಯಪ್ಪ ಮಗದುಮ್ಮ ನಾನು ಪುಣ್ಯನ ನಮ್ ಕಬ್ಬೆಲ್ಲ ದಾಯ್ತು ಯಪ್ಪನ ಎಲ್ಲ ದೇವ್ರ ಆಶೀರ್ವಾದ ನಮ್ದ ಪುಣ್ಯ ನಮ್ಗೆ ತುಳುಗ ಅನ್ನ ಬಾಪ್ ಹೋಗೋಣ.